ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು ಯಾವುದೇ ನಮಗೆ ಸ್ವಲ್ಪ ಸ್ಟಿಚಿಂಗ್ ಬಂದು ಯಾವುದೇ ಕಟಿಂಗ್ ಬರ್ತಾ ಇಲ್ಲ ಮತ್ತು ನಮಗೆ ನೀಟಾಗಿ ಫಿನಿಶಿಂಗ್ ಸ್ಟಿಚಿಂಗ್ ಬರ್ತಾ ಇಲ್ಲ ಅಂತನ್ನೋರು ಮನೆಯಲ್ಲಿ ನಾವು ಕೂತು ಯಾವ ರೀತಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಬರೀ ಟೈಲರಿಂಗ್ ಕಲ್ತಿದ್ರೆ ಮಾತಾ ಮಾತ್ರ ಸಂಪಾದನೆ ಅಂತಲ್ಲ. ನೋಡಿ, ಒಂದು ಮನೆಯಲ್ಲಿ ಮಿಷಿನ್ ಇದ್ದರೆ ಆಯಿತು. ಈಗ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು ದಿಂಬಿನ ಕವರ್ಗಳು. ಮೇಯ್ನ್ಲಿ ಈಗೆಲ್ಲ ರೆಡಿಮೇಡ್ ಮೊರೆ ಹೋಗಿರೋದ್ರಿಂದ ಆ ಸ್ಟಿಚಿಂಗ್ ಮಾಡೋದಕ್ಕೆ ನೋಡಿ, ಸ್ಟಿಚಿಂಗ್ ಮಾಡೋದಕ್ಕೆ ನಾವು ಇದೇ ಮಾಡಬೇಕಾಗುತ್ತೆ. ಒಂದೊಂದು ಕವರೇ ನೂರು ರೂಪಾಯಿ ಮೇಲಿರುತ್ತೆ ಇದು. ಇಲ್ಲ ಬಟ್ಟೆಯಲ್ಲಿ ಸ್ಟಿಚ್ ಮಾಡಿ ಕೊಡ್ತೀವಿ ಅಂದರೆ ನಾವು ಒಂದು ಚಾರ್ಜನ್ನು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀವಿ. ಇದಕ್ಕೆ ರೆಡಿಮೇಡ್ ಕವರ್ಗೆ ಒಂದು ಇಪ್ಪತ್ತು ರೂಪಾಯಿನಾದ್ರು ಚಾರ್ಜ್ ಮಾಡೇ ಮಾಡ್ತೀವಿ. ಈಗ ನಾನು ಎಷ್ಟೊಂದು ಮತ್ತು ದಿಂಬಿನ ಕವರ್ ಇರ್ಬೋದು, ಹಾಸಿಗೆ ಮೇಲೆ ಹಾಕುವಂಥ ಬೆಡ್ಶೀಟ್ ಇರ್ಬೋದು, ಮತ್ತು ಸೋಫಾ ಕವರ್ ಇರ್ಬೋದು, ಪ್ರತಿಯೊಂದು ಒಂದು ಅಂತಲ್ಲ, ರೆಡಿಮೇಡ್ ಮೊರೆ ಜಾಸ್ತಿ ಹೋಗ್ತಾ ಇರೋದ್ರಿಂದ ಜನ ಜನ್ ಟೈಲರಿಂಗ್ ಮಾಡುವಂಥವರಿಗೆ ಈಗ ಜಾಸ್ತಿ ಟೈಲರಿಂಗ್ ಕೆಲಸ ಮಾಡೋರು ಮನೇಲಿ ಆಗ್ಬೋದು, ಶಾಪಲ್ಲೇ ಆಗ್ಬೋದು, ಈ ರೀತಿ ಏನು ಹೇಳ್ತೀವಿ, ಇದು ಆಲ್ಟ್ರೇಷನ್ಗೆಲ್ಲ ಟೈಮೇ ಇರಲ್ಲ ಅಂತ ಹೇಳ್ಬೋದು. ಅಂಥ ಟೈಮಲ್ಲಿ ನೀವು ಬರೀ ಸ್ಟಿಚಿಂಗ್ ಬಂದಿದೆ, ನಾನು ಏನು ಮಾಡೋಕ್ಕಾಗತ್ತೆ, ನಾನು ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಕೂರಬಾರ್ದು. ಇದು ಪ್ರಚಾರ ನೋಡಿ, ಯಾವುದೇ ಒಂದು ನಾವು ಒಂದು ಪ್ರಾಡಕ್ಟನ್ನು ಸೇಲ್ ಮಾಡೋದಿರ್ಬೋದು, ಇಲ್ಲಾಂದರೆ ನಾವು ಏನೋ ಒಂದು ಸ್ಟಿಚಿಂಗ್, ಈಗ ನಾವೇ ಏನಾದರೂ ಒಂದು ಈಗ ಬ್ಲೌಸ್ ಸ್ಟಿಚಿಂಗೇ ಆಗ್ಬೋದು, ವರ್ಕೇ ಆಗ್ಬೋದು, ಎಲ್ಲಿ ಒಂದು ನಾಲ್ಕಾರು ಜನದ ಬಾಯಲ್ಲಿ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಅಲ್ಲಿ ಚೆನ್ನಾಗಿ ಹೊಲಿತಾರೆ, ಚೆನ್ನಾಗಿ ಬರುತ್ತೆ ವರ್ಕ್ ಅಂತ ಅದು ಅದೇ ಪ್ರಚಾರ. ಒಂದು ಈಗ ನಾವೇನು ಸ್ಟಿಚ್ ಮಾಡ್ತಾ ಇದ್ದೀವಲ್ಲ, ಒಬ್ರಿಗೆ ಕೆಲವ್ರು ಏನು ಮಾಡ್ತಾರೆ, ಸ್ಟಿಚಿಂಗ್ ಬರ್ತಾಯಿದ್ರು ಸ್ಟಿಚಿಂಗ್ ಮಾಡ್ತಾಯಿದ್ರು ಬೇರೆಯವ್ರಿಗೆ ಸ್ಟಿಚ್ ಮಾಡಿಕೊಡಲ್ಲ, ಅವ್ರ ಮನೆಗಳಲ್ಲಿ ಅದು ಇಷ್ಟ ಇರಲ್ಲ ಅಂಥವ್ರಿಗೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈಗ ಕಸ್ಟಮರ್ಗಳಾದರೂ ಅಷ್ಟೇ, ಅವರು ಸ್ಟಿಚ್ ಮಾಡ್ತಾರೆ ಅಂತ ಗೊತ್ತಾದರೆ ಮಾತ್ರನೇ ಅವರು ತಂದುಕೊಡುವಂಥದ್ದು. ಒಂದು ಸತಿ ಅವರು ಬಂದು ಸ್ಟಿಚಿಂಗ್ ಮಾಡಿಸ್ಕೊಂಡು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತಂದರೆ ಸ್ಟ್ರೈಟ್ ಹೊಲಿಗೆ ಏನು ನೀವು ಕಷ್ಟಪಡಬೇಕಾಗಿಲ್ಲ. ಸ್ಟ್ರೈಟ್ ಹೊಲಿಗೆನ ನೀಟಾಗಿ ಕಲ್ತ್ಕೊಂಡ್ರೆ ಆಯಿತು. ಮನೇಲಿ ಮಿಷಿನ್ ಆಲ್ಮೋಸ್ಟ್ ಆಲ್ ಎಲ್ಲರ ಮನೇಲೂ ಒಂದು ಫಿಫ್ಟಿ ಸಿಕ್ಸ್ಟಿ ಅದೇ ಕಡಿಮೆ ಅನ್ನಬೇಕು, ತುಂಬಾ ಎಲ್ಲ ಮಿಷಿನನ್ನು ಇಟ್ಕೊಂಡಿದ್ದಾರೆ. ಇಂಥ ಟೈಮಲ್ಲಿ ನೀವು ಸುಮ್ಮನೆ ಕೂರೋ ಬದಲು ನಿಮ್ಮ ಖರ್ಚಿಗಾಗಿ ಮನೆ ಮೇಂಟೈನ್ ಮಾಡುವಷ್ಟು ನೀವು ದುಡಿಬೋದು. ಒಂದು ದಿನಕ್ಕೆ ಇದನ್ನೇ ಅವಲಂಬಿಸ್ಕೊಂಡು ನೀವು ಒಂದು ಐನೂರಿಂದ ಆರುನೂರು ರೂಪಾಯಿ ದುಡಿಬೋದು. ಅಲ್ಲಿಗೆ ತಿಂಗ್ಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರನ ನೀವು ದುಡಿಬೋದು. ಜೊತೆಗೆ ನಿಮಗೆ ಇಂಟ್ರೆಸ್ಟ್ ಇದ್ದು ಕಲಿತ್ರೆ ಇನ್ನೂ ಅಧಿಕವಾಗಿ ದುಡಿಬೋದು ಅಂತಲೇ ಹೇಳ್ತಾ, ನೀವು ಇದನ್ನು ಯಾವ ರೀತಿ ಅಂತಂದರೆ ಒಬ್ರಿಗೆ ಹೊಲ್ಕೊಟ್ಟಾಗ ಅವ್ರಿಗೆ ಹೇಳ್ಬೇಕು ನೀವು, ಒಂದು ಏರಿಯಾದಲ್ಲಿ ಒಬ್ರಿಗೆ ಹೇಳಿದ್ರೆ ಒಂದು ಏರಿಯಾ ಎಲ್ಲ ಪ್ರಚಾರ ಆಗುತ್ತೆ. ಹೆಂಗಸ್ರಿಗೆ ಬಾಯಲ್ಲಿ ನಿಮ್ಮ ಮಾತು ಇರೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಒಬ್ರಿಗೆ ನಾವು ಸ್ಟಿಚ್ ಮಾಡಿಕೊಡ್ತೀವಿ, ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಹೇಳಿ ಅಂತ ಈ ಕೇಳ್ಕೊಬೇಕು. ಯಾಕೆಂದರೆ ನಾವೇನು ಕಳ್ತನ ಮಾಡ್ತಾಯಿಲ್ಲ, ಮಾಡುವಂಥ ಕೆಲಸನ ಹೇಳ್ತಾ ಇದ್ದೀವಿ ಅಷ್ಟೇ. ನಾವು ನೀಟಾಗಿ ಮಾಡ್ಕೊ ಸ್ಟಿಚಿಂಗ್ ಮಾಡಿಕೊಡ್ತೀವಿ. ಈಗ ಸದ್ಯಕ್ಕೆ ನಮಗೆ ಕಟಿಂಗ್ ಅದು ಬರಲ್ಲ, ನಾನೇನು ಆಲ್ಟ್ರೇಷನ್ ಏನಿದ್ರೂ ತಗೊಬನ್ನಿ, ನಿಮ್ಗೆ ಇನ್ ಟೈಮಲ್ಲಿ ಕೊಡ್ತೀನಿ ಅಂತೆಲ್ಲ ಹೇಳಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಕಮ್ಯುನಿಕೇಷನನ್ನು ನೀವು ಮಾಡಬೇಕಾಗತ್ತೆ. ನೀವು ಮಾಡಿದಾಗ ಆರಾಮಾಗಿ ನಿಮಗೆ ತುಂಬಾ ಏನಂದರೆ ಸುಮ್ಮನೆ ಕೂತ್ಕೋ ಬದಲು, ಮನೆಯಲ್ಲಿ ಸುಮ್ಮನೆ ಕೂತ್ಕೋ ಬದಲು ದಿನಕ್ಕೆ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ಬರೀ ದಿಮ್ಮನ ಕವರ್ ಅಂತ ಅಷ್ಟೇ ಅಲ್ಲ, ಈಗ ಪೆಟಿಕೋಟ್ಸ್ ಎಲ್ಲ ರೆಡಿಮೇಡೇ, ಜಾಸ್ತಿ ಹೊಲ್ಸುವಂಥವ್ರು ಯಾರೂ ಇಲ್ಲ. ಸೀರೆ ಮ್ಯಾಚಿಂಗ್ಗಳಿಗೆ ಪೆಟಿಕೋಟ್ಸನ್ನು ತಗೊತಾರೆ, ಅದಕ್ಕೆ ಸ್ಟಿಚಿಂಗ್ ಮಾಡಲೇಬೇಕು. ಜೊತೆಗೆ ಈಗೆಲ್ಲ ರೆಡಿಮೇಡ್ ಬ್ಲೌಸ್ಗಳು ಬಂದ್ಬಿಟ್ಟಿದೆ. ಮತ್ತು ಚೂಡಿದಾರ್ ಟಾಪ್ ಆಗ್ಬೋದು, ಮತ್ತು ಲೆಹಂಗಾ, ನೈಟೀಸು, ಪ್ರತಿಯೊಂದು. ಆಮೇಲೆ ಚೂಡಿದಾರಕ್ಕೆ ಸ್ಲೀವ್ಸನ್ನು ಅಟ್ಯಾಚ್ ಮಾಡುವಂಥದ್ದಿರ್ಬೋದು. ಇದೆಲ್ಲ ನೋಡಿ ಈ ರೀತಿ ನೋಡ್ಕೊಂಡು ನಾವು ನೆ ಅಲ್ಲೇ ಸ್ಟಿಚ್ ಮಾಡಿರ್ತಾರೆ, ಅದು ಅದ್ರ ಮೇಲೆ ನಾವು ಸ್ಟಿಚ್ಚನ್ನು ಮಾಡುವಂಥದ್ದು. ಮತ್ತು ಸ್ವಲ್ಪ ಆಲ್ಟ್ರೇಷನ್ ಅಂತಂದರೆ ಸ್ವಲ್ಪ ಟ್ರಕ್ ಟಕ್ಸನ್ನು ಹಿಡಿಯುವಂಥದ್ದಿರ್ಬೋದು, ಮತ್ತು ಸ್ಲೀವ್ಸನ್ನು ಅಟ್ಯಾಚ್ ಮಾಡುವಂಥದ್ದಿರ್ಬೋದು. ಇದನ್ನೆಲ್ಲ ನಾವು ಕಲ್ತ್ಕೋಬೇಕಾಗತ್ತೆ. ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಅದು ತಂತಾನೇ ಬರುತ್ತೆ. ಇಲ್ಲಿ ಮಾ ನೋಡ್ತಾ ಇದ್ದೀರಾ, ಇದು ಬೆಡ್ಶೀಟ್, ಡಬಲ್ ಕಾಟು ಹಾಸಿಗೆ ಬೆಡ್ಶೀಟ್ ಇದು. ಇದನ್ನು ಸ್ಟಿಚ್ ಮಾಡಿದ್ರೆ ಒಂದು ಅರವತ್ತಿಂದ ಎಪ್ಪತ್ತು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ. ಬೇಡ, ನೀವು ಫಿಫ್ಟಿ ರುಪೀಸ್ನೇ ಚಾರ್ಜ್ ಮಾಡಿ, ಏನು ಲಾಸ್ ಏನಾಗಲ್ಲ. ಸುಮ್ಮನೆ ಕೂರೋ ಬದಲು ನಾವು ಯಾಕೆ ದುಡಿಬಾರ್ದು ಅಂತ. ಈಗ ಇವರು ಈ ಕಸ್ಟಮರು ಸ್ಟಿಚ್ ಮಾಡ್ಕೊಂಡು ಮಾಡಿಸ್ಕೊಂಡಾದ್ಮೇಲೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ಅವ್ರ ಅಕ್ಕಪಕ್ಕಕ್ಕೆ ಹೇಳ್ತಾರೆ. ಈಗ ಟೈಲರ್ ಹತ್ರ ಹೋಗಿ ಇವತ್ತು ಈಸಿಟ್ಕೊತಾರೆ, ಯಾಕೆ ಅಂದರೆ ಅವರು ಬ್ಲೌಸೆಲ್ಲ ಕೊಡ್ತಾ ಇರ್ತಾರೆ ನೋಡಿ, ಈಸಿಟ್ಕೊತಾರೆ, ಆದರೆ ಇನ್ ಟೈಮ್ಗೆ ಕೊಡೋಲ್ಲ. ಯಾಕೆ ಅಂದರೆ ಅವ್ರಿಗೆ ಬ್ಯುಸಿ, ಅವ್ರು ಬ್ಯುಸಿ ಶೆಡ್ಯೂಲ್ಡಲ್ಲಿ ಅವರು ಇನ್ನು ಇನ್ ಟೈಮಲ್ಲಿ ಅವ್ರು ಬ್ಲೌಸೇ ಕೊಡೋದಾಗಿರ್ಬೋದು. ಪ್ರತಿಯೊಂದು ಈಗ ನಾನೇ ನಾನೇ ನನ್ನನ್ನೇ ಉದಾಹರಣೆ ತಗೊಳ್ಳಿ, ನಾನು ಬರೀ ಸ್ಟಿಚಿಂಗ್ ಅಷ್ಟೇ ಅಲ್ಲ, ಸ್ಟಿಚಿಂಗ್ ಮಾಡ್ತೀನಿ ಮತ್ತು ವರ್ಕ್ ಮಾಡ್ತೀನಿ. ಜೊತೆಗೆ ಕುಚ್ಚುಗಳ್ನು ಹಾಕೋದ್ರಿಂದ ಏನಾಗುತ್ತೆ, ತುಂಬಾ ರಿಸ್ಕ್ ಆಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ತೀವಿ, ವಿಧಿ ಇಲ್ಲ, ಆಗ ಏನೂ ಮಾಡೋಕ್ಕಾಗಲ್ಲ. ಈ ಸ್ಟಿಚಿಂಗ್ಗಳನ್ನು ನಾನು ಅಪರೂಪವಾಗಿ ಈಸಿಟ್ಕೊಂಡ್ರೂ ಸ್ವಲ್ಪ ಲೇಟೇ ಆಗುತ್ತೆ. ಅದಕ್ಕೋಸ್ಕರ ನೀವು ಏನಿಲ್ಲ, ನಮಗೆ ಸ್ಟಿಚಿಂಗ್ ಕಟಿಂಗ್ ಎಲ್ಲ ಬರೋದೇ ಇಲ್ಲ ನೀಟಾಗಿ ಎನ್ನುವಂಥವ್ರು ಸುಮ್ಮನೆ ಕೂರೋ ಬದಲು ಈ ರೀತಿ ನೀವು ನೀವು ಅವ್ರಿಗೆ ಇನ್ ಟೈಮ್ಗೆ ಕೊಡೋದಾಗಿರ್ಬೋದು, ಮತ್ತು ಬೇರೆಯವ್ರಿಗೆ ಹೇಳಿ ಅಂತ ಹೇಳೋದಾಗಿರ್ಬೋದು. ನೀವು ಯಾವ ರೀತಿ ಅವ್ರ ಜೊತೆ ಕಮ್ಯುನಿಕೇಷನ್ ಇಟ್ಕೊತೀರ, ಚೆನ್ನಾಗಿ ಮಾತಾಡಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ನೀವು ಸ್ಟಿಚ್ಚನ್ನು ಸ್ಟ್ರೈಟ್ ಸ್ಟಿಚ್ ಅಷ್ಟೇ ನೀವು ಮಾಡಿಕೊಟ್ರೆ ಇದರಲ್ಲೇ ನೀವು ಕಟಿಂಗ್ ಕಲಿಯೋವರ್ಗು ಸಂಪಾದನೆ ಮಾಡ್ಬೋದು. ನೀವು ಮಿಷಿನ್ನ ತಂದಿಟ್ಕೊಂಡು ಮಿಷಿನ್ ಕಂಟ್ರೋಲ್ ನಿಮಗಿದೆ ಅನ್ನೋದಾದರೆ ಖಂಡಿತವಾಗ್ಲೂ ಸಂಪಾದನೆ ಮಾಡ್ಬೋದು. ಇಲ್ಲ ನಿಮಗೆ ಕಂಟ್ರೋಲ್ ಇದೆ, ಮಿಷಿನ್ ಇಲ್ಲ ಅನ್ನೋರು ಖಂಡಿತ ತಗೊಳ್ಳಿ. ತಗೊಂಡು ಅಕ್ಕಪಕ್ಕದವ್ರ ಒಂದು ಬೀದಿಯವರು ಕಂಪಲ್ಸರಿ ಕೊಟ್ಬಿಟ್ರೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಅಷ್ಟು ಬಟ್ಟೆ ಬರ್ತವೆ. ಯಾಕೆಂದರೆ ಹೆಣ್ಮಕ್ಳು ನೋಡಿರ್ಬೋದು, ಒಂದು ಬೆಡ್ಶೀಟ್ ಕಂಡ್ರೂ ತಗೋ ತಗೊತಾರೆ. ಯಾಕೆಂದರೆ ಈಗ ಒಂದೇ ಬೆಡ್ಶೀಟ್ ಹಾಸಿ ಅದನ್ನೇ ಒಗೆಯುವಂಥವ್ರು ಯಾರೂ ಇಲ್ಲ. ಒಂದು ಎತ್ತಾಕಿ ದಿನ ಚೇಂಜ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಎರಡು ದಿವ್ಸಕ್ಕೆ ಒಂದು ಸತ್ತಾದರೂ ಚೇಂಜ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರು ಜಾತಿ ಜಾಸ್ತಿ ಪರ್ಚೇಸ್ ಮಾಡೇ ಮಾಡ್ತಾರೆ. ಅಂಥ ಟೈಮಲ್ಲಿ ನಿಮಗೆ ಕೆಲಸಗಳು ತುಂಬಾ ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಹೇಳ್ಬೇಕು, ನಾವು ಈ ರೀತಿ ಸ್ಟಿಚಿಂಗ್ ಬ ನಿಮಗೆ ನಿನಗೆ ಕಟಿಂಗ್ ಬರಲ್ವಲ್ಲ ಅಂತ ಕೇಳ್ತಾರೆ. ಆದರೆ ಕಟಿಂಗ್ ಕಲಿತಾ ಇದ್ದೀನಿ ಅಂತ ಅಷ್ಟು ಅಲ್ಲಿವರೆಗೂ ನಾನು ಈ ರೀತಿ ಆಲ್ಟ್ರೇಷನ್ ಎಲ್ಲ ಮಾಡಿಕೊಡ್ತೀನಿ ಅಂತೆಲ್ಲ ಪ್ರಚಾರ ನೀವು ಹೇಳಿ ಪ್ರಚಾರ ಮಾಡಿಸ್ಬೇಕು. ಆಗ ತಂತಾನೇ ನೀವು ಹೇಳ್ಬೋದು. ನೀವು ಹೇಳ್ತೀರಾ ನಾವು ಸ್ಟಿಚಿಂಗ್ ಮಾಡಿದ್ರೆ ಬಟ್ಟೆ ಬರಬೇಕಲ್ಲ ಅಂತ ಅದನ್ನೇ ಹೇಳೋದು ಕಮ್ಯುನಿಕೇಷನು. ನಾವು ಮಾಡ್ತೀವಿ ಅಂತ, ನಾವು ಇದು ಈ ಕೆಲಸ ಮಾಡ್ತೀವಿ ಅನ್ನೋ ಮನಸ್ಸಿದ್ದು ಗುರಿ ಇಟ್ಕೊಂಡ್ರೆ ಖಂಡಿತ ನಾವು ಅದನ್ನು ಮಾಡ್ಬೋದು. ಈಗ ಯಾವುದೇ ಒಂದು ಪ್ರಾಡಕ್ಟನ್ನು ಸೇಲ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀರಾ ನೀವು, ನಮ್ಮ ಯೂಟ್ಯೂಬರ್ ಆದರೂ ಅಷ್ಟೇ ಅಲ್ಲೂ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಮತ್ತು ಟಿ ವಿಲಾಗ್ಬೋದು ಅಡ್ವರ್ಟೈಸ್ಮೆಂಟ್ ಬರು ಬರುತ್ತೆ. ಅವರು ಅಷ್ಟೊಂದು ದುಡ್ಡನ್ನು ಖರ್ಚು ಮಾಡಿ ಅಡ್ವರ್ಟೈಸ್ ಮಾಡಿ ಪ್ರಚಾರ ಮಾಡ್ಕೊತಾರೆ. ನೀವು ಬರುವಂಥ ಕಸ್ಟಮರ್ಗೆ ಹೇಳಬೇಕು, ನಾನು ಈ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ, ನಿಮ್ಮ ಅಕ್ಕಪಕ್ಕದಲ್ಲಿ ಆಗ್ಬೋದು, ನಿಮ್ಮ ನೆಂಟ್ರಿಷ್ಟಲ್ಲಿ ಯಾರಾದರೂ ಯಾರೇ ಆಗಲಿ, ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ, ಈ ಥರದವು ನನಗೆ ಇದು ಬರಲ್ಲ, ಕಟಿಂಗ್ ಈಗ ಪ್ರೋಸೆಸ್ಸಲ್ಲಿ ಈಗ ಕಲಿತಾ ಇದ್ದೀನಿ, ಇದನ್ನು ನೀಟಾಗಿ ನಾನು ಆಲ್ಟ್ರೇಷನ್ನ ಮಾಡಿಕೊಡ್ತೀನಿ ಅಂತ ಹೇಳಿ ನೀವು ಈ ರೀತಿ ಪ್ರಚಾರನ ಕೊಟ್ಕೊಂಡಾಗ ನೀವೇ ಹೋಗಿ ನಿಮ್ಮ ಏರಿಯಾದಲ್ಲೆಲ್ಲ ಗೊತ್ತೇ ಇರುತ್ತೆ, ಒಬ್ಬರಲ್ಲ ಒಬ್ಬರು ನಿಮಗೆ ಟಚ್ಚಲ್ಲಿ ಇದ್ದೇ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಮಾತಾಡುವಂಥ ಟೈಮಲ್ಲೆಲ್ಲ ನೀವು ಹೇಳ್ಕೊಬೋದು, ಈ ರೀತಿ ನಾನು ಸ್ಟಿಚ್ ಮಾಡ್ತೀನಿ ತಂದು ಕೊಡಿ ಅಂದಾಗ ಒಬ್ಬರು ಅವರಿಂದ ಇನ್ ಅವ್ರಿಗೆ ಎಷ್ಟು ಕಮ್ಯುನಿಕೇಷನ್ ಇದೆ, ಅವರು ನೆಂಟರೇ ಆಗ್ಬೋದು, ಅವ್ರ ಫ್ರೆಂಡ್ಸೇ ಆಗ್ಬೋದು, ಅವರು ಅವ್ರಿಗೆ ಹೇಳ್ಕೊಂಡು ಅಲ್ಲಿಂದ ಸ್ಪ್ರೆಡ್ ಆಗುತ್ತೆ. ಆ ರೀತಿ ಎಲ್ಲ ಆದಾಗ ನೀವು ನೀಟಾಗಿ ದಿನ ಐನೂರು ರೂಪಾಯಿನ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾ, ಸೋಮಾರಿತನನ ಬಿಟ್ಟು ಮನೆ ಕೆಲಸ ಮುಗಿದ ಮೇಲೆ ಸಂಜೆ ತನಕ ನಿಮ್ಮ ಖರ್ಚಿಗೆ ಆಗುವಷ್ಟಾದರೂ ನೀವು ಮಾಡ್ಕೊಂಡು, ಅದರಲ್ಲೂ ಹೆಣ್ಮಕ್ಳು ಸ್ವಾಭಿಮಾನಿಗಳಾಗಿ ಇರಿ ಅಂತ ಹೇಳ್ತಾ, ಇನ್ನು ನಾನು ಹಾಕುವಂಥ ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ. ನೀವು ಟೈಲರಿಂಗ್ ಆದ್ರೂ ಫ್ರೀಯಾಗಿ ಆರಾಮಾಗಿ ಕಲಿಬೋದು. ನಿಮ್ಮ ಇಂಟ್ರೆಸ್ಟ್ ಮೇಲೆ ನಾನು ಮಾಡ್ತಾ ಹೋಗ್ತೀನಿ, ಬೇಕಾದರೆ ಬೇಸಿಕ್ಕಿಂದನೇ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ, ಇದಿಷ್ಟಕ್ಕೂ ನನಗೆ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಚಾರ್ಜ್ ಮಾಡಿದ್ದೀನಿ. ಇದಿಷ್ಟು ದಿಂಬಿನ ಕವರ್ಸು ಮತ್ತು ಬೆಡ್ಶೀಟ್ಸ್ಗೆ ಒಂದು ಎಷ್ಟು ನಾನು ಇವಕ್ಕೆಲ್ಲ ಒಂದು ಗಂಟೆ ಟೈಮು ಟೈಮ್ ತಗೊಂಡಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಮಾಡಿದ್ದೀನಿ. ನೀವು ಬಿಗಿನರ್ಸ್ ಆದರೆ ಸ್ವಲ್ಪ ಲೇಟಾಗೆ ಮಾಡಿ, ಏನಿಲ್ಲ ಸಂಜೆ ತನಕನೂ ಫ್ರೀಯಾಗೇ ಕೂತಿರ್ತೀರ. ಜಾಸ್ತಿ ಫ್ರೀಯಾಗಿರುವಂಥವ್ರು ಈ ಕೆಲಸನ ಮಾಡಿದ್ರೆ ನಿಮ್ಮ ಖರ್ಚು ಮೇಂಟೈನ್ ಮಾಡ್ಕೊಂಡು ನಿಮ್ಮ ಮಕ್ಕಳ ಖರ್ಚು ಏನಿದೆ ಅದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you.